Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ತಾಲೂಕು ಪಂಚಾಯತ್ ಹುಕ್ಕೇರಿ, ಗ್ರಾಮ ಪಂಚಾಯತ್ ಕನಗಲ, ಭಕ್ತ ಭಂಡಾರ ಬೆಳಗಾವಿ, ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಬೆಳಗಾವಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿ, ಅಪ್ಪರ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕೋಡಿ, ತಾಲೂಕಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹುಕ್ಕೇರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕನಗಲ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಶನಿವಾರ ದಿನಾಂಕ ಐದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಿತು. ಕೆಲವು ಜನ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ ಇವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಸಸಿಗೆ ನೀರು ಹಾಕುವ ಮೂಲಕ ಈ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಚಾಲನೆ ನೀಡಿದರು. ಉಪಸ್ಥಿತಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಸುನೀತಾ ಪಾಂಡ್ರೆ, ಡಾಕ್ಟರ್ I B Gadad ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಡಾಕ್ಟರ್ ಎಸ್ ಎಸ್ ಗಡೇದ್ ಎಡಿಎಚ್ಒ ಚಿಕ್ಕೋಡಿ, ಡಾಕ್ಟರ್ ಉದಯ್ ಕುಡಚಿ ತಾಲೂಕಾ ವೈದ್ಯಾಧಿಕಾರಿಗಳು ಹುಕ್ಕೇರಿ, ಡಾಕ್ಟರ್ ಸಚಿನ್ ಶರ್ಮಾ ಆರೋಗ್ಯ ಅಧಿಕಾರಿಗಳು ಕನಗಲ, ಡಾಕ್ಟರ್ ಸುಷ್ಮಾ, ಸಿಬ್ಬಂದಿಯವರು, ಗ್ರಾಮಸ್ಥರು ಮತ್ತು ಅನೇಕರು ಹಾಜರ್ ಇದ್ದರು. TEJ PRABHU NEWS, Kanagala.
Blood donate ಮಾಡೋರು ಯಾರು?
ಅವ್ರು ಮಾಡಿದ್ರು ಸಂತೋಷ ಇವ್ರು ಬರ್ರಿ.
ಆ, ನಮ್ಮ ಕನಗಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೆ ಉಪಾಧ್ಯಕ್ಷರು ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸ್ ಮತ್ತು ಇವತ್ತಿನ ಮೇನ್ ನಮ್ಮ ಬಿಮ್ಸ್ ಹಾಸ್ಪಿಟಲ್ನಿಂದ ಬಂದ ಡಾಕ್ಟರ್ ಸುಷ್ಮಾ ಮೇಡಮ್ ಹಾಗೂ ಅವರೆಲ್ಲ ಸಿಬ್ಬಂದಿವರೆಗೂ ಹಾಗೂ ಎಲ್ಲ ನಮ್ಮ ಕನಗಲ ಆ, ಗ್ರಾಮಸ್ಥರು, ಆ, ನಮ್ಮೆಲ್ಲ ಸ್ಟಾಫ್, ಆಶಾಗಳು ಎಲ್ಲರಿಗೂ ನಮ್ಮ ನನ್ನ ವತಿಯಿಂದ ಹಾಗೂ ಎಲ್ಲ ನಮ್ಮ ಸ್ಟಾಫ್ ವತಿಯಿಂದ ಸ್ವಾಗತ. ಆ, ಇವತ್ತಿನ ಮೇನ್ ಉದ್ದೇಶ ಏನಂದ್ರೆ, ಪ್ರತಿ ವರ್ಷ ಎವ್ರಿ ಇಯರ್ ಕಳೆದ ನಾಲ್ಕು ವರ್ಷದಿಂದ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತೂ ಆರ್ಗನೈಸ್ ಮಾಡ್ತೀವಿ. ಆ, ಇಲ್ಲೂ ಮಾಡಿದೀವಿ, ಬೇರೆ ಫೀಲ್ಡ್ ನಲ್ಲಿಯೂ ಮಾಡಿದೀವಿ.
ಏ ಸಂತೋಷ, ಸೌಕರ್ಯ.